ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಗೋಕಾಕ್ ಚಳುವಳಿಯಲ್ಲಿ ಅಣ್ಣವರೇ ಘೋಷಣೆ ಮಾಡಿದ್ದಾರೆ. ಆದರೆ ಸರ್ಕಾರ ಮಾತ್ರ ಎಡವಟ್ಟು ಮೇಲೆ ಎಡವಟ್ಟನ್ನ ಮಾಡ್ತಾನೆ ಇದೆ. ಇದೀಗ ಎಸ್ಎಸ್ಎಲ್ಸಿ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಯಲ್ಲಿದ್ದಂತ 125 ಅಂಕವನ್ನ 100ಕ್ಕೆ ಇಳಿಸಲು ಶಿಕ್ಷಣ ಇಲಾಖೆ ಪ್ಲಾನ್ ಮಾಡಿಕೊಂಡಿದೆಯಂತೆ. ಇದಕ್ಕೆ ಸಾಹಿತಿಗಳು ಮತ್ತು ಬಿಜೆಪಿಯ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಪ್ರಥಮ ಭಾಷೆ ಕನ್ನಡ ಅಂಕ 125 ಇದ್ದಿದ್ದು 100ಕ್ಕೆ ಇಳಿಸಲು ಚಿಂತನೆ. ಶಿಕ್ಷಣ ಇಲಾಖೆಯ ನಿರ್ಧಾರಕ್ಕೆ ವಿಪಕ್ಷಮ ಸಾಹಿತಿಗಳು ವಿರೋಧ. ಕರ್ನಾಟಕದಲ್ಲಿ ಕನ್ನಡವೇ ಮೊದಲು ಅನ್ನೋದನ್ನ ಸಿಎಂ ಸಿದ್ದರಾಮಯ್ಯ ಪದೇ ಪದೇ ಹೇಳಿಕೆ ಕೊಡ್ತಿದ್ದಾರೆ. ಆದರೆ ಸರ್ಕಾರದ ನಿರ್ಧಾರಗಳಲ್ಲಿ ಮಾತ್ರ ಕನ್ನಡದ ಬಗ್ಗೆ ತಾತ್ಸಾರ ನಿಲುವು ತೆಗೆದುಕೊಳ್ಳುತ್ತಿರೋದು ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ. ಇನ್ಮುಂದೆ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಕನ್ನಡವನ್ನ 100 ಅಂಕಕ್ಕೆ ಇಳಿಸಲು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವ madhu bangarappa ಮುಂದೆ ಇಲಾಖೆಯ ಅಧಿಕಾರಿಗಳು ಪ್ರಸ್ತಾಪ ಇಟ್ಟಿದ್ದಾರೆ. ಇದೀಗ ಇದು ಹಲವರ ಅಸಮಾಧಾನಕ್ಕೆ ಕಾರಣವಾಗಿದೆ. 125 ಇದ್ದ ಅಂಕಗಳನ್ನ 100ಕ್ಕೆ ಇಳಿಸಲು ಕಾರಣವೇನು ಅಂತ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಸಚಿವರಿಗೆ ಪತ್ರ ಬರೆದ ಹಿನ್ನೆಲೆ ಮನವರಿಕೆ ಮಾಡುವ ಕೆಲಸ ಮಾಡಿದ್ದಾರೆ. 1980ರ ದಶಕದವರೆಗೆ ಎಲ್ಲಾ ವಿಷಯಗಳಿಗೂ 100 ಅಂಕಗಳೇ ನಿಗದಿಯಾಗಿದ್ವು. 1980ರ ದಶಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನೇತೃತ್ವದಲ್ಲಿ ನಡೆದ ಗೋಕಾಕ್ ಚಳುವಳಿಯಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಘೋಷಣೆ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಹೀಗಾಗಿ ಅಂದಿನ ಗುಂಡೂರಾವ್ ಸರ್ಕಾರ ಶಿಕ್ಷಣ ಇಲಾಖೆಗೆ ಕನ್ನಡಕ್ಕೆ 125 ಅಂಕಗಳನ್ನ ಮೀಸಲಿಟ್ಟು ಕನ್ನಡ ಪ್ರೇಮವನ್ನ ಮೆರೆದಿತ್ತು. ಈಗ ಅದೇ ಕಾಂಗ್ರೆಸ್ ಸರ್ಕಾರ ಇತರೆ ಭಾಷೆಗಳಂತೆ ಕನ್ನಡಕ್ಕೂ 100 ಅಂಕ ನಿಗದಿ ಮಾಡಲು ಹೊರಟಿರೋದು ಬರಗೂರು ಅವರ ಕೋಪಕ್ಕೆ ಕಾರಣವಾಗಿದೆ. ಕೂಡಲೇ ಸರ್ಕಾರ ತಮ್ಮ ಯೋಚನೆಯನ್ನ ಕೈಬಿಡಬೇಕು, ಗುಂಡೂರಾವ್ ಸರ್ಕಾರದ ತೀರ್ಮಾನವನ್ನ ಯಾವುದೇ ಕಾರಣಕ್ಕೂ ಮಾರ್ಪಾಡು ಮಾಡಬಾರದು ಅಂತ ಒತ್ತಾಯ ಮಾಡಿದ್ದಾರೆ. ಪ್ರಥಮ ಭಾಷೆ ಕನ್ನಡದ ಅಂಕ 125ರಿಂದ 100ಕ್ಕೆ ಇಳಿಕೆ ಸರಿಯಲ್ಲ. ಶಿಕ್ಷಣ ಸಚಿವ madhu bangarappa ನಡೆಗೆ ಸೋಮಣ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕನ್ನಡ ವಿರೋಧಿ ನಿರ್ಧಾರ ಹಿಂಪಡೆಯುವಂತೆ ಒತ್ತಾಯಿಸಿದ್ದಾರೆ. ಕನ್ನಡ ಪರ ಹೋರಾಟಕ್ಕೆ ಒಂದು ಪರಂಪರೆ ಮತ್ತು ಇತಿಹಾಸ ಇದೆ. ಇತಿಹಾಸ ಪ್ರಜ್ಞೆ ಇಲ್ಲದ ನಿರ್ಧಾರ ಮೂರ್ಖತನದ ಪರಮಾವಧಿ. ಕೂಡಲೇ ನಿರ್ಧಾರ ವಾಪಸ್ ಪಡೆದು ಕನ್ನಡಿಗರ ಕ್ಷಮೆ ಕೇಳಿ ಎಂದು ಕೇಂದ್ರ ಸಚಿವ ಸೋಮಣ್ಣ ಆಗ್ರಹಿಸಿದ್ದಾರೆ. ಕನ್ನಡ ಭಾಷೆ ಅದ್ಯಾಕೋ ಕಾಂಗ್ರೆಸ್ ಸರ್ಕಾರದ ಒಂದಲ್ಲ ಒಂದು ಕಿರಿಕ್ ಮಾಡ್ತಿದೆ. ಇದೀಗ ಶಿಕ್ಷಣ ಇಲಾಖೆ ಅಂಕಗಳನ್ನ ಕಡಿತಗೊಳಿಸಲು ಚಿಂತನೆ ನಡೆಸಿದೆ. ಈ ನಿರ್ಧಾರವನ್ನ ಸರ್ಕಾರ ವಾಪಸ್ ಪಡೆಯುತ್ತಾ ಶಿಕ್ಷಣ ಸಚಿವ madhu bangarappa ಏನ್ ಸ್ಪಷ್ಟನೆ ಕೊಡ್ತಾರೆ ಕಾದ್ ನೋಡಬೇಕು. Maruti Pavagada, political bureau, guarantee news.